ಪ್ರಸ್ತುತ ಚಳಿಗಾಲ ತೀವ್ರವಾಗಿದ್ದು, ರಾತ್ರಿ ತಾಪಮಾನ ಗಣನೀಯವಾಗಿ ಕುಸಿಯುತ್ತಿರುವ ಹಿನ್ನೆಲೆಯಲ್ಲಿ ಅಸಹಾಯಕ ವೃದ್ಧರು ಹಾಗೂ ನಿರಾಶ್ರಿತರಿಗೆ ಅಗತ್ಯವಿರುವ ಹೊದಿಕೆಗಳನ್ನು ಏಡುಕೊಂಡಲು ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ ಪ್ರೈವೇಟ್ ಲಿಮಿಟೆಡ್ನ ಅಧ್ಯಕ್ಷರಾದ ಶ್ರೀನಿವಾಸಪ್ಪ ಅವರ ಸಹಕಾರದೊಂದಿಗೆ ಚಿಕ್ಕಬಳ್ಳಾಪುರ ಲಯನ್ಸ್ ಕ್ಲಬ್ ವತಿಯಿಂದ ನಗರದ ವಿವಿಧ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಟಿಎಂ ಗಾರ್ಡ್ಗಳು, ಕೂಲಿ ಕಾರ್ಮಿಕರು ಸೇರಿದಂತೆ ಬಡವರು ಹಾಗೂ ನಿರ್ಗತಿಕರಿಗೆ ಚಳಿಯಿಂದ ರಕ್ಷಣೆ ನೀಡುವ ಉದ್ದೇಶದಿಂದ ಹೊದಿಕೆ ವಿತರಣೆ ಮಾಡಲಾಯಿತು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಏನಿಲ್ಲ, ಪಾಪ ನಿರ್ಗತಿಕರು ಯಾರು ಇಲ್ದರೆ ಪಾಪ ಚಳಿಯಲ್ಲಿ ನಡ್ಬೋದು ಅದು ಇದು ಮಾಡ್ತಾಯಿದ್ರು. ಅದು ನೋಡಿ ನಾನೇನು ಮಾಡಿದೆ, ಅವರು ಲಯನ್ಸ್ ಕ್ಲಬ್ ಅವರು ಈ ಥರ ಮಾಡೋಣ ಅಂದರು. ಮಾಡಿ ದಯವಿಟ್ಟು, ಅದಕ್ಕೆ ಸಮಸ್ಯೆ ಇಲ್ಲ ಅಂತೇಳಿ ಪೂರ್ತಿ ಅವತ್ತಿಗೆ ಏನು ದುಡ್ಡಾಗುತ್ತೋ ಅದೆಲ್ಲ ನಾನೇ ಭರಿಸಿ ಕೊಟ್ಟಿದ್ದೀನಿ. ಅವ್ರು ಸುಮಾರು ಹಳ್ಳಿಗಳಿಗೆಲ್ಲ ಹೋಗಿ ನಾವು ಹಳ್ಳಿಗಳಿಗೆ ಮತ್ತು ಚಿಕ್ಕಬಳ್ಳಾಪುರ ಟೌನ್ ಪೂರ್ತಿ ಎಲ್ಲ ನಾವೇ ಕೊಟ್ಟು ವ್ಯವಸ್ಥೆ ಮಾಡಿದ್ದೀವಿ.
ಇದು ಯೋಚನೆ ಮಾಡಿದ್ದೀರಾ?
ಇದೇ ಶ್ರೀರಾಮ್ಪುರ ಪಂಚಾಯತಿ ಪೂರ್ತಿ ಏನಿದೆಯೋ, ಅಗಲಗುರ್ಕಿ ಪಂಚಾಯತಿಯಲ್ಲಿ ಪೂರ್ತಿ ಆ ಹಳ್ಳಿಗೆ ಪೂರ್ತಿ ಇದೇ ಬ್ಲ್ಯಾಂಕೆಟ್ ಕೊಡಬೇಕು ಅಂತೇಳಿ, ಬೆಡ್ಶೀಟನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ 14ರ ಒಳಗಡೆನೆ ಮಾಡಬೇಕು ಅಂತ ರೆಡಿ ಮಾಡಿದ್ದೀವಿ. ಈಗ ಆಲ್ರೆಡಿ ಪೂರ್ತಿ ಹಳ್ಳಿಗಳಿಗೆ ಪೂರ್ತಿ ಏನೇನಿದೆಯೋ ಅದು ನಿರ್ಗತಿಕರಿಗೆ ಆಗ್ಬೋದು ಅಥವಾ ಸಮುದಾಯಗಳು, ದಲಿತ ಸಮುದಾಯಗಳು ಏನಿದೆಯೋ ಅವ್ರಿಗೆ ಕೊಡೋಕ್ಕೆ ನಮ್ಮ ಶಿವನಾಗು ಪಂಚಾಯತಿ ಶಿವನಾಗು ಇದ್ದಾರೆ, ಅವ್ರ ಮುಖಾಂತರ ಮಾಡಬೇಕು ಅಂತ ರೆಡಿ ಮಾಡಿದ್ದೀವಿ.
ಎನ್ ಚಂದ್ರಪ್ಪ, ಚಿಕ್ಕಬಳ್ಳಾಪುರ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯ ಮಾಡ್ತಾ ಇದ್ದೀನಿ. ನಾವು ಪ್ರತಿ ವರ್ಷವೂ ಅನೇಕ ಸೇವಾ ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ. ಅದರಲ್ಲೂ ಇದು ಒಂದು ವಿಶೇಷತೆ. ಅದರಲ್ಲಿ ಈ ಡಿಸೆಂಬರ್ ಮತ್ತು ಜನವರಿಯಲ್ಲಿ ಹೆಚ್ಚು ಚಳಿ ಇರೋದ್ರಿಂದ ಈ ನಿರ್ಗತಿಕರು ಪಾಪ bus stand, railway station, hospital, ಅನೇಕ ಕಡೆ ಪಾಪ ಬೆತ್ತಲಾಗಿ ಮಲಗಿರ್ತಾರೆ. ಅವರಿಗೆ ಒಂದೊಂದು ಬ್ಲ್ಯಾಂಕೆಟನ್ನು ಕೊಡ್ತಕ್ಕಂಥದ್ದು ಈ ನಮ್ಮ ಒಂದು ಲಯನ್ಸ್ ಸಂಸ್ಥೆ ಹಿಂದಿನಿಂದ ನಡ್ಕೊಂಬಂದಿದೆ. ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ಆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಾಗಾಗ್ಬಿಟ್ಟು ಈಗಾಗಲೇ ಸುಮಾರು ಎರಡು ಮೂರು ಫಲಾನುಭವಿಗಳಿಗೆ ನಾವು ಕೊಟ್ಟಿದ್ದೇವೆ. ಹಾಗಾಗ್ಬಿಟ್ಟು ಈ ಒಂದು ಸೇವಾ ಕಾರ್ಯವನ್ನು ಪ್ರತಿ ವರ್ಷವೂ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇದಕ್ಕೂ ಸೇವಾಕರ್ತ ನಾವು ದಾನಿಗಳನ್ನು ಹಿಡಿದಿದ್ದೇವೆ. ಅದರಲ್ಲಿ ಶ್ರೀಯುತ ಸೀನಪ್ಪ ಅಂತೇಳಿ, ಏಡುಕೊಂಡಲ ಡೆವಲಪರ್ಸ್ ಆ್ಯಂಡ್ ಬಿಲ್ಡರ್ಸ್ ಅಂತ, ಅವರು ನಮಗೆ ನಮ್ಮ ಲಯನ್ಸ್ ಸಂಸ್ಥೆಗೆ ಕೈ ಜೋಡಿಸಿ ಇದನ್ನು ಸಹಾಯಧನವಾಗಿ ನೀಡಿದ್ದಾರೆ sir. Government hospital, KSRTC civil bus stand, government bus stand, railway station ಮತ್ತು APMC market, ಇನ್ನು BB ರೋಡಲ್ಲಿರ್ತಕ್ಕಂಥ ಬ್ಯಾಂಕ್ಸು, ಏನು ಕೆನರಾ ಬ್ಯಾಂಕು, ಪೋಸ್ಟ್ ಆಫೀಸು, ಇಂಥ ಕಡೆ ಎಲ್ಲ ಹುಡುಕಿ ಅದು ಯಾರ್ಯಾರು ಮಲಗಿರ್ತಾರೆ ಅವ್ರಿಗೆಲ್ಲನೂ, ನಿರ್ಗತಿಕರಿಗೆ ಅವ್ರಿಗೆ ಗೊತ್ತಾಗುತ್ತೆ ನಮಗೆ ಅಂತ ಬಡವರಿಗೆ ಇದನ್ನು ಕೊಡ್ತಕ್ಕಂಥ ಒಂದು ಸೇವಾ ಕಾರ್ಯನ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಏನಂದರೆ sir, "Where there is need, there is a lion." ಅದೊಂದು ಸ್ಲೋಗನ್ ಇಟ್ಕೊಂಡು ನಾವು ಏನೇನು ಕೆಲ ರಿಕ್ವೈರ್ಮೆಂಟ್ ಸೊಸೈಟಿಗೆ ಇದೆಯೋ ಅದೆಲ್ಲ ಹುಡುಕಿ ಆ ಪ್ಲೇಸಸ್ ಎಲ್ಲ ಇದು ಮಾಡ್ತಾ ಇದ್ದೀವಿ. ಈ ನಾವು 25, ಈ ವರ್ಷ ಒಂದು 25 ರಗ್ಸ್ ಕೊಡಬೇಕು ಅಂದ್ಬಿಟ್ಟು ಈಗ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಒಬ್ಬೊಬ್ಬರು ಜಾಯಿನ್ ಆಗ್ತಾ ಇರ್ತಾರೆ. ನೆಕ್ಸ್ಟ್ ಇನ್ನೊಬ್ಬ ಮೆಂಬರ್, ಸರ್ ನಾನು ಡೊನೇಟ್ ಮಾಡ್ತೀನಿ, ಇನ್ನೊಬ್ಬರು ಕಂಟ್ರಿಬ್ಯೂಟ್ ಮಾಡಬಹುದು. ಈ ಥರ ಸ್ಪಾನ್ಸರ್ಸ್ ಬರ್ತಾ ಇರ್ತಾರೆ, ಮಾಡ್ತಾ ಇದ್ದೀವಿ ಸರ್. ಈ ಸಕ್ಸಸ್ಫುಲ್ ಆಗಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
Name, name.
ನನ್ನ ಹೆಸರು ಸುನೀಲ್, ಲಯನ್ಸ್ ಕ್ಲಬ್ ಅಡ್ಮಿನಿಸ್ಟ್ರೇಟರ್.
ಹೇಳಿ.
ಇದ್ದೀವಿ. ಮೊದಲೆಲ್ಲ ಈ ಮಂಡಿಕಲ್ಲು ಆ ಕಡೆ ಆ ಏರಿಯಾದಲ್ಲೂ ಕೊಡ್ತೀವಿ. ಬೇರೆ ಬೇರೆ ನಾನು ಗ್ರಾಮೀಣ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರುವಾಗ ಲಯನ್ಸ್ ಕ್ಲಬ್ಬಲ್ಲೂ ಮೆಂಬರ್ ಆಗಿದ್ದೆ. ಆವಾಗ ಈಗಲೂ ಕೇಳ್ತಾರೆ. ಮೊನ್ನೆ ಹೋಗಿದ್ದಾಗ, ಹೆಲ್ತ್ ಕ್ಯಾಂಪ್ ಹೋಗಿದ್ದಾಗ, "ಸರ್, ಈ ಸಾರಿ ಇದು ರಗ್ ಕೊಡ್ತೀರಾ ಸರ್?" ಅಂತ ಕೇಳ್ತಾಯಿದ್ರು. ಖಂಡಿತ ಕೊಡ್ತೀವಿ ಅಂತ ಹೇಳಿದೆ. ಎಲ್ಲೆಲ್ಲಿ ಸಾಧ್ಯನೋ ಅಲ್ಲೆಲ್ಲ ಸೇವೆ ಮಾಡ್ತಾ ಇರ್ತೀವಿ ಸರ್. ಅದೆಲ್ಲ ಸುಮಾರು 20 ವರ್ಷಕ್ಕಿಂತ ಮೇಲೆಯಿಂದನೂ ಮಾಡ್ತಾಯಿದ್ದೀವಿ.